ಇಂದಿನಿಂದ ಮಹಾಮಹಿಮನಾಗಿರುವಂತಹ ಕಲ್ಲಯ್ಯಜ್ಜನವರ ಮಹಿಮಾಮೃತವನ್ನ ನಾವೆಲ್ಲ ಸವಿಬೇಕಾಗಿದೆ. ಇದು ನಮ್ಮೆಲ್ಲರ ಭಾಗ್ಯ, ನಮ್ಮೆಲ್ಲರ ಪುಣ್ಯ. ಒಂದು ಇರುವೆ ಕಾಶಿ ವಿಶ್ವನಾಥನ ದರ್ಶನಕ್ಕೆ ಹೋಗಬೇಕು ಅಂತ ಮನಸ್ಸು ಮಾಡಿತಂತ. ಎಲ್ಲಿಗೆ ಕೇಳಿತೆ ನಾ ಹೇಳಿದ್ದು? ಏನೋ ಗದ್ದಲ್ದಾಗಿದ್ರಿ, ಇನ್ನೊಮ್ಮೆ ಹೇಳ್ತೀನಿ ಕೇಳ್ರಿ. ಒಂದು ಸಣ್ಣ ಇರುವೆ, ಕೆಂಪಿರುವೆ ಕರಿ ಇರುವೆ ಇರ್ತಾವಲ್ಲ, ಒಂದು ಸಣ್ಣ ಇರುವೆ ಕಾಶಿಯ ವಿಶ್ವನಾಥನ ದರ್ಶನಕ್ಕೆ ಹೋಗಬೇಕು ಅಂತ ಮನಸ್ಸು ಮಾಡಿತಂತ. ಮಡಿಕೆ ಹೊನ್ನಳಗಿಂದ ಇದು ಸಾಧ್ಯ ಐತಿ ಏನದಕ್ಕೆ? ಐತಿ ಇಲ್ಲ. ಒಂದು ಸಣ್ಣ ಇರುವೆ ಮಡಿಕಿ ಹೊನ್ನಳ್ಳಗಿಂದ ಕಾಶಿ ವಿಶ್ವನಾಥ ಶ್ರೀಶೈಲ ಮಲ್ಲಿಕಾರ್ಜುನನ ದರ್ಶನ ಮಾಡಿಕೊಂಡು ಬರಬೇಕು ಅಂದ್ರೆ ಅದಕ್ಕೆ ಯಾವ ಜನ್ಮಕ್ಕೂ ಸಾಧ್ಯವೇ ಇಲ್ಲ, ಸಾಧ್ಯವೇ ಇಲ್ಲ. ಆದರೂ ಕೂಡ ಇರುವೆ ಸಂಕಲ್ಪವನ್ನು ಮಾಡಿತಂತ, ಮನಸ್ಸು ಗಟ್ಟಿ ಮಾಡಿತು. ಹೆಂಗಾದರೂ ಆಗಲಿ ನಾನು ಕಾಶಿ ವಿಶ್ವನಾಥನ ದರ್ಶನ, ಶ್ರೀಶೈಲ ಮಲ್ಲಯ್ಯನ ದರ್ಶನ ಮಾಡಲೇಬೇಕು ಅನ್ನುವ ಸಂಕಲ್ಪವನ್ನು ಮಾಡಿಕೊಂಡಾಗ ಮನಸ್ಸಿದ್ದಲ್ಲಿ ಮಾರ್ಗ ಅಂತ ಏನು ಹೇಳ್ತಾರಲ್ಲ, ಅಂತಹ ಒಂದು ಸುಯೋಗ ಇರುವಿಗೆ ದೊರಕ್ತಂತ. ಆ ಇರುವೆ ಯಾರ ಮನೆಯೊಳಗಿತ್ತಲ್ಲ ಆ ಮನೆಯವರೇ ಕಾಶಿಗೂ ಹೊರಟಿದ್ರು, ಶ್ರೀಶೈಲಕ್ಕೂ ಹೊರಟಿದ್ರು. ಮನೆಯೊಳಗೆಲ್ಲ ತಯಾರಿ ಮಾಡ್ಕೊಳಕ್ ಹತ್ತಿದ್ರು ಅವರು. ಏನಾದರೂ ದಾರಿ ಒಳಗೆ ತಿನ್ನಾಕ ಉಣ್ಣಾಕ ಬೇಕಲ್ಲ, ಅದನ್ನೆಲ್ಲ ವ್ಯವಸ್ಥೆ ಮಾಡ್ಕೊಳ್ಳುವಾಗ ಬಟ್ಟಿ ಬರಿ ಇಟ್ಕೋಬೇಕಲ್ಲ, ಅವುಗಳನ್ನೆಲ್ಲ ವ್ಯವಸ್ಥೆ ಮಾಡಿಕೊಳ್ಳುವಾಗ ಈ ವಿಚಾರ ಇರುವಿಗೆ ಗೊತ್ತಾಯ್ತಂತ. ಓಹೋಹೋ, ಇವರು ಕಾಶಿಗೆ ಹೋಗ್ತಾರ, ಶ್ರೀಶೈಲಕ್ಕೆ ಹೊಂಟಾರ, ನಾನು ಇವ್ರ ಜೊತೆಗೆ ಕಾಶಿಗೆ ಶ್ರೀಶೈಲಕ್ಕೆ ಹೋಗ್ಬೇಕಂತ ತಿಳ್ಕೊಂಡು ಇರುವೆ ಏನು ಮಾಡಿತು ಅಂತ ಕೇಳಿದ್ರೆ, ಅವ್ರೇನು ಬಟ್ಟಿ ಇಟ್ಕೊಂಡಿದ್ರಲ್ಲ ಆ ಬಟ್ಟಿಯ ಬ್ಯಾಗಿನೊಳಗೆ ಹೋಗಿ ಇರುವೆ ಕುತ್ಕೊಂತಂತ. ಬಟ್ಟಿ ಬರೆಗಳನ್ನ ಇಟ್ಟುಕೊಂಡಂತ ಬ್ಯಾಗಿನೊಳಗ ಇರುವೆ ಕುತ್ಕೊಂತು. ಯಾವಾಗ ಆ ಶ್ರೀಶೈಲ ಕಾಶಿಗೇನು ಹೊರಟಿದ್ರು, ಅವರು ಹೊರಟ್ರು, ಬ್ಯಾಗ್ ತಗೊಂಡ್ರು. ಹೋಗುವಾಗ ಇರುವೆ ಎಲ್ಲಿ ಅದ? ಬ್ಯಾಗ್ನ್ಯಾಗ ಅದ. ಅವರು ಕಾಶಿ ಮುಟ್ಟಿದ್ರು, ಇರುವಿನೂ ಏನು ಮುಟ್ಟಿತು? ಕಾಶಿನ ಮುಟ್ಟಿತು. ಅಲ್ಲೇ ಬ್ಯಾಗಿನಿಂದ ಕಡ್ಯಾಕ ಬಂದು ಅವರು ಶ್ರೀಶೈಲ ಮಲ್ಲೈಗೆ ಹೋದ್ರೂ ಅಲ್ಲೇ ಹೋಯ್ತು, ಕಾಶಿಗೆ ಹೋದ್ರೂ ಅಲ್ಲಿಗೆ ಹೋಯ್ತು. ಅವಾಗ ಅವ್ರು ಯಾವಾಗ ಗುಡಿಗೆ ಹೋಗ್ತಾರ, ಬ್ಯಾಗ್ ಕೆಳಗಿಟ್ಟಾರ, ಅವಾಗ ಆ ಇರುವೆ ಅಲ್ಲಿ ತಾನೂ ಕೆಳಗಿಳ್ಕೊಂಡು ಹೋಗಿ ವಿಶ್ವನಾಥನ ದರ್ಶನವನ್ನು ಮಾಡ್ಕೊಂತಂತ. ಇರುವೆ ಮಲ್ಲಯ್ಯನ ದರ್ಶನವನ್ನು ಮಾಡ್ಕೊಂತಂತೆ.
ಬಹುಶಃ ನಮಗೆಲ್ಲ ಇಂತಹ ಪರಿಸ್ಥಿತಿ ಬಂದೈತಿ. ಏನು ಅಂತ ಕೇಳಿದ್ರೆ, ನಾವು ಕೈಲಾಸದ ಅಧಿಪತಿಯಾಗಿರುವಂತಹ ಕಲ್ಲಯ್ಯಜ್ಜನ ದರ್ಶನ ಮಾಡಿಕೊಳ್ಳಬೇಕಾಗ್ಯದ. ಅವನ ಕಾಯ ಕಣ್ಮರಿಯಾಗಿ ಹೋಗ್ಯದ, ಆದರೆ ಅವನ ಲೀಲೆ ಶಾಶ್ವತವಾಗಿ ಬೆಳಗಾಕತ್ಯದ. ನಾವೆಲ್ಲ ಸ್ವರ್ಗದ ಸುಖವನ್ನು ಅನುಭವಿಸಬೇಕಾಗೈತಿ. ನಮ್ಮ ನಿಮ್ಮೆಲ್ಲರ ಬದುಕು ಹೆಂಗಾಗೈತಿ ಅಂದ್ರೆ ಸಣ್ಣ ಇರಿಬಿದ್ದಂಗದ. ಆ ಸ್ವರ್ಗದ ಸುಖವನ್ನು ಅನುಭವಿಸಲಿಕ್ಕೆ ಆಗ್ತಾ ಇಲ್ಲ. ಹಾಗಾದ್ರೆ ಅದು ನಮಗೆ ಸಾಧ್ಯ ಆಗಬೇಕಾಗಿತ್ತು ಅಂದ್ರೆ ನಾವೇನು ಮಾಡಬೇಕಾಗೈತಿ ಅಂದ್ರೆ, ಕಲ್ಲಯ್ಯಜ್ಜನವರ ಜೀವನದ ಮಹಿಮಾಮೃತವನ್ನ ಸವಿದ್ರೆ ನಮಗೆ ನಿಜವಾಗ್ಲೂ ಕೂಡ ಸ್ವರ್ಗದ ಸುಖ ಸಿಗಲಿಕ್ಕೆ ಸಾಧ್ಯ. ನಾವು ಅದನ್ನು ಕಾಣಲಿಕ್ಕೆ ಸಾಧ್ಯ, ಕೈಲಾಸ ಕಾಣಲಿಕ್ಕೆ ಸಾಧ್ಯ, ಸ್ವರ್ಗವನ್ನು ಕಾಣಲಿಕ್ಕೆ ಸಾಧ್ಯ. ಈ ಮಹಿಮಾಮೃತದ ಜೀವನ ದರ್ಶನದ ಮುಖಾಂತರವಾಗಿ ನಾವೆಲ್ಲ ಸುಖವನ್ನು ಕಾಣಬೇಕಾಗ್ಯದ. ಹಾಗಾದರೆ ಆರಂಭದ ದಿವಸ ಸ್ವಲ್ಪ ವಿಚಾರವನ್ನು ತಿಳ್ಕೊಳ್ಳೋಣ. ಪೂರ್ವಾಪರ ಅಂತ ನಮ್ಮ ಕಲ್ಲಯ್ಯಜ್ಜನವರ ಪೂರ್ವಾಪರ ಏನಿತ್ತು ಅನ್ನುವುದನ್ನು ನಾವು ಈಗಾಗಲೇ 2 ವರ್ಷ ತಿಳ್ಕೊಂಡು ಬಂದಿದ್ದೇವೆ. ಆದರೂ ನಮ್ಮ ಸ್ಮರಣೆಯೊಳಗೆ ಉಳ್ಕೊಂಡಿಲ್ಲ. ಮತ್ತೊಮ್ಮೆ ನೆನಪಿಸ್ಕೊಳ್ಬೇಕಾಗ್ಯದ. ನಾವೆಲ್ಲ ಮತ್ತೆ ಮತ್ತೆ ಮೆಲುಕು ಹಾಕಬೇಕಾಗ್ಯದ. ಹೋದ ವರ್ಷ ಊಟ ಮಾಡಿದ್ವಿ ಅಂತ ತಿಳ್ಕೊಂಡು ಈ ವರ್ಷ ಊಟ ಮಾಡೋದು ಬಿಡ್ತೇವೇನು? ಇಲ್ಲ. ಮುಂಜಾನೆ ಊಟ ಮಾಡಿರಂತ ತಿಳ್ಕೊಂಡು ಮಧ್ಯಾಹ್ನ ಊಟ ಬಿಡ್ತೀರೇನು? ಮಧ್ಯಾಹ್ನ ಉಂಡೇವಂತ ಈಗೇನು ಸಂಜೆನಾಗ ಅಡುಗೆ ಮಾಡ್ಯಾರಲ್ಲ, ಅದನ್ನು ಉಣ್ಣೋದು ಬಿಡ್ತೀರೇನು? ಇಲ್ಲ. ಹೊತ್ತಿಗೆ ಸರಿಯಾಗಿ ಪ್ರಸಾದ ಮಾಡಿದ್ರೇನೆ ಚಂದ ಇರ್ತದ ಬದುಕು. ಹಾಗೆ ನಾವು ಅಚ್ಚೆ ವರ್ಷ ಅಜ್ಜನ ಲೀಲಾ ತಿಳ್ಕೊಂಡಿವಿ ಅಂತ ತಿಳ್ಕೊಂಡು ಹೋದ ವರ್ಷ ಕೇಳೋದು ಬಿಟ್ಟಿಲ್ಲ, ಹೋದ ವರ್ಷ ಕೇಳೇವಿ ಅಂತ ತಿಳ್ಕೊಂಡು ಈ ವರ್ಷ ಕೇಳುವುದು ಬಿಡೋದಿಲ್ಲ. ನಾವು ಕಲ್ಲಯ್ಯಜ್ಜನ ಚರಿತ್ರೆಯನ್ನ ಮಹಿಮೆಯನ್ನ ಈ ವರ್ಷವೂ ಕೂಡ ಭಕ್ತಿಯಿಂದ ಕೇಳಿದ್ರೆ ನಮ್ಮ ಬದುಕು ಹಸನಾಗ್ತದ, ನಮಗ ಪುಣ್ಯ ಬರ್ತದ, ಪುಣ್ಯ ಬರ್ತದ. ಕೇಳ್ರಿ, ನಮ್ಮ ಕಲ್ಲಯ್ಯ ಸ್ವಾಮಿಗಳ ಪೂರ್ವಜರು ಕುರುವತ್ತಿ ಪಾಣಿಗಲ್ಲಿನೊಳಗಿದ್ರಂತೆ. ಅಲ್ಲಿಂದ ಯಾವುದೋ ಒಂದು ಕಾರಣಾಂತರವಾಗಿ ಅವರು ಶರಣರ ನಾಡಾಗಿರುವಂತಹ ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ದೇವರ ಹಿಪ್ಪರಿಗೆ ಎಂಬತಕ್ಕಂತಹ ಗ್ರಾಮಕ್ಕೆ ಬಂದು ವಾಸ ಮಾಡಿದ್ರು ಅವರು. ಯಾರು? ಏಯ್, ಆ ಕಡೆ ಸೈಡ್ ಇದ್ದವ್ರನ್ನ ಕರ್ಕೊಂಬಂದು ಕುಂದರ್ಸ್ರಿ ಇಲ್ಲಿ. ದೇವರ ಹಿಪ್ಪರಿಗೆ ಒಳಗೆ ಬಂದು ವಾಸ ಮಾಡ್ತಾರಲ್ಲ, ಆ ದೇವರ ಹಿಪ್ಪರಿಗೆ ಆ ಹೆಸರು ಯಾಕೆ ಬಂತು ಅಂತ ಕೇಳಿದ್ರೆ, ಅಲ್ಲಿ ಐತಿಹಾಸಿಕವಾಗಿರುವಂತಹ ಒಂದು ವಿಷಯ ಐತಿ. ಕಲ್ಲಿನಾಥೇಶ್ವರ ಒಂದು ದೇವಸ್ಥಾನ ಅತ್ಯಂತ ಅದ್ಭುತವಾಗ್ಯದ. ಅಲ್ಲಿ ಕಲ್ಲಿನಾಥ ನೆಲೆಸಿದಾನೆ. ಆ ಪುಣ್ಯಾತ್ಮ ನೆಲೆಸಿದ್ದಕ್ಕಾಗಿ ಅವನು ದೇವರಾಗಿದ್ದಾನೆ. ಅದಕ್ಕೋಸ್ಕರವಾಗಿ ದೇವರ ಹಿಪ್ಪರಗಿ ಎಂಬತಕ್ಕಂಥ ನಾಮ ಬಂದದಲ್ಲ. ಆ ದೇವರ ಹಿಪ್ಪರಗಿ ಒಳಗ ನಮ್ಮ ಕಲ್ಲಯ್ಯ ಜನವರ ದೊಡ್ಡಪ್ಪನವರಾಗಿರ್ತಕ್ಕಂತಹ ಹಿರೇಮಹಂತಯ್ಯ ಸ್ವಾಮಿಗಳು, ಅವರ ತಂದೆಯಾಗಿರ್ತಕ್ಕಂತಹ ಚಿಕ್ಕ ಮಹಂತಯ್ಯ ಸ್ವಾಮಿಗಳವರು ಇಬ್ಬರೂ ಕೂಡ ತಮ್ಮ ಸಂಸಾರ ಸಮೇತವಾಗಿ ದೇವರ ಹಿಪ್ಪರಿಗೆಯೊಳಗೆ ವಾಸ ಮಾಡ್ತಾರೆ. ಹಾಗಾದ್ರೆ ಅವರು ಹಿರೇಮಠಸ್ಥರು. ಈ ಪಂಚಪೀಠಗಳ ಒಂದು ಸಂಬಂಧ ಪರಂಪರೆ ಇರ್ತದ ಹಿರೇಮಠಕ್ಕ. ಅಷ್ಟೇ ಅಲ್ಲ, ಯಾವುದೇ ಮಠ.